ಏನು ಸಿಂಬಲ್ ಇದು?
ರಕ್ಷೆ, RSS.
RSS.
ನಾ ಇನ್ನೊಬ್ರು ಕಟ್ಬೇಕಂತ ನಾನು ಬಿಟ್ಟಿಲ್ಲ, ಕಟ್ಬಾರ್ದು.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ಬ್ಲಾಗಿಗೆ ಸ್ವಾಗತ. ನಾನು ನನ್ನ ಫ್ರೆಂಡ್ಸು ರಾಣೆಬೆನ್ನೂರಲ್ಲಿರುವಂಥ Ranebennur ka raja ಗಣೇಶನ ದರ್ಶನ ಮಾಡಕ್ಕೆ ಬಂದಿದ್ದೀವಿ ಹಾಗೂ ನಿಮಗೂ ಕೂಡ ತೋರಿಸ್ತೀವಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ಇದು ನಮ್ಮ ರಾಣೆಬೆನ್ನೂರಿನ Ranebennur ka raja ವಂದೇ ಭಾರತ್ ಸ್ವಯಂ ಸೇವಾ ಸಂಸ್ಥೆ ರಾಣೆಬೆನ್ನೂರು. ಈ ಸಂಸ್ಥೆಯಿಂದ ಸಿದ್ಧಪಡಿಸಿರುವಂತಹ ಗಣೇಶನ ನಾವು ಇವತ್ತು ನೋಡಕ್ ಬಂದಿದ್ದೀವಿ. ಎಂಟ್ರ್ ಆಗ್ತಿದ್ದಂಗೆ ನಮಗೆ ಇವರು ಇಷ್ಟು ವರ್ಷದಿಂದ ಇಟ್ಕೊಂಡ್ ಬಂದಿರುವಂಥ ಗಣಪತಿ ಎಲ್ಲದನ್ನು ಕೂಡ ಒಂದು ಬ್ಯಾನರ್ ಅಲ್ಲಿ ಹಾಕ್ಸಿ ಬರ್ತಿರುವಂಥ ಭಕ್ತರಿಗೆ ಎಲ್ರಿಗೂ ಎಕ್ಸ್ಪೋಸ್ ಮಾಡೋಕ್ಕೆ ಇಟ್ಟಿದ್ದಾರೆ ಇಲ್ಲಿ. ಈ ವರ್ಷದ ಕಾನ್ಸೆಪ್ಟ್ ಏನು ಅಂದರೆ ಕಂಪ್ಲೀಟ್ ಆಗಿ RSS ಯಾವ್ಯಾವ ಥರ ಬಂತು, RSS ಯಾವ್ಯಾವ ಥರ ಜನರೇಟ್ ಆಯಿತು ಅನ್ನೋದು ಕೂಡ ಇಲ್ಲಿ ಕಂಪ್ಲೀಟ್ ಡೀಟೇಲ್ ಫುಲ್ ಆಗಿ ಇಟ್ಟಿದ್ದಾರೆ. ಅದನ್ನ ಬರವಣಿಗೆಯಲ್ಲೂ ಕೂಡ ತೋರಿಸಿದ್ದಾರೆ. ಜೊತೆಗೆ ಸ್ಟ್ಯಾಚ್ಯೂಗಳ ಥರ ಮಾಡಿ ಯಾವ್ಯಾವ ಥರ ಜನರೇಷನ್ ಬಂತು ಅನ್ನೋದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಇದ್ರ ಜೊತೆಗೆ ಒಳಗಡೆ ಹೋಗ್ತಿದ್ದಂಗೆ ನಮಗೆ ಸೂರ್ಯ ದೇವಸ್ಥಾನ, ನೀವು ಕೇಳಿರ್ತೀರಾ, ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು ಸೂರ್ಯ ದೇವಸ್ಥಾನ. ಇದನ್ನ ಥರ್ಮೋಕೋಲಲ್ಲಿ ರೆಡಿ ಮಾಡಿ ಜೊತೆಗೆ ಈ ಥರ ಒಂದು ಲೈಟಿಂಗ್ಸ್ನ ಯೂಸ್ ಮಾಡಿ ಅದ್ಭುತವಾಗಿ ನಿರ್ಮಾಣ ಮಾಡಿರುವಂಥ ಒಂದು ದೇವಸ್ಥಾನ ನಾವಿಲ್ಲಿ ನೋಡ್ತಿದ್ದೀವಿ. ಇದನ್ನ ನೋಡ್ತಾ ನೋಡ್ತಾ ನಾವು ಕೂಡ ಸೂರ್ಯ ದೇವಸ್ಥಾನ ಒಳಗಡೆ ಬಂದ್ವಿ. ನನ್ನ ಜೊತೆಗೆ ನನ್ನ ಫ್ರೆಂಡ್ಸು, ಅಂದರೆ ನನ್ನ ಯೂಟ್ಯೂಬರ್ ಫ್ರೆಂಡ್ಸು ಕೂಡ ಬಂದಿದ್ದರು. ಅವರು ಕೂಡ ಇದನ್ನೆಲ್ಲ ನೋಡಿ ಫುಲ್ ಖುಷಿಯಾಗೋದ್ರು. ಇಲ್ಲಿ ನೀವು ನೋಡ್ತಿರೋದು ತೇಲುವ ಸೂರ್ಯ ಅಂತ. ಇದನ್ನು ಮ್ಯಾಗ್ನೆಟಿಕ್ ಪವರಿಂದ ಮಾಡಿದ್ದಾರೆ. ಅದು ಮಾಡಿದ್ರಿಗೊಂದು ಹ್ಯಾಟ್ಸ್ ಆಫ್ ಇಡಲೇಬೇಕೆಂದರೆ, ಯಾಕೆಂದರೆ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಇದನ್ನು. ನೋಡಿ, ಕೆಳಗಡೆ ಏನೂ ಬ್ಯಾಲೆನ್ಸ್ ಇರಲ್ಲ. ಥರ್ಮೋಕೋಲಿಂದ ರೆಡಿ ಮಾಡಿ ಇದನ್ನು ಸೂರ್ಯ ಹೆಂಗೆ ಸುತ್ತಾನೋ ಅದೇ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಇದ್ರ ಮುಂದೆನೇ ಗರ್ಭಗುಡಿ ಮಾಡಿ ಅಲ್ಲಿ ಸೂರ್ಯದೇವನ ಪೂರ್ಣ ಪ್ರಮಾಣದ ಮೂರ್ತಿನ ಸ್ಥಾಪನೆ ಮಾಡಿದ್ದಾರೆ. ಈ ದೇವಸ್ಥಾನದ ಸುತ್ತ ನೀವು ಯಾವ ಕಡೆ ನೋಡಿದ್ರು ಕೂಡ ಲೈಟಿಂಗ್ಸ್ ಕಾಣಿಸುತ್ತೆ. ಅಷ್ಟು ಅದ್ಭುತವಾಗಿರೋ ಲೈಟಿಂಗ್ಸ್ನ ಇವರು ಮ್ಯಾನೇಜ್ಮೆಂಟ್ ಮಾಡಿ ಅರೇಂಜ್ಮೆಂಟ್ ಮಾಡಿ ಒಂದು 4-5 ತಿಂಗಳು ಎಫರ್ಟಿಂದ ಈ ಥರ ದೇವಸ್ಥಾನನ, ಅದು ಈ ಲೈಟಿಂಗ್ಸ್ ಥರ ಇರೋ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ದೇವಸ್ಥಾನದ ನಾಲ್ಕು ದಿಕ್ಕಲ್ಲೂ ಕೂಡ ಈ ಥರ ಸ್ಟ್ಯಾಚುಗಳನ್ನು ಇಟ್ಟು ದೇಶಕ್ಕೆ ಪ್ರಾಣತ್ಯಾಗ ಮಾಡಿದಂಥ ಯೋಧರ ಸ್ಟ್ಯಾಚುಗಳನ್ನು ಇಲ್ಲಿ ಒಂದೊಂದೇ ಒಂದೊಂದಾಗಿ ಡೀಟೇಲಿಂಗ್ ಆಗಿ ಇಟ್ಟಿದ್ದಾರೆ.
ಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ, ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ, ಇಮೇ ಸಾದರಂ ತ್ವಾಂ ನಮಾಮೋ ವಯಂ, ಇಮೇ ಸಾದರಂ ತ್ವಾಂ ನಮಾಮೋ ವಯಂ. ತ್ವದೀ
ವರ್ಷದಿಂದ ವರ್ಷಕ್ಕೆ ವಿಭಿನ್ನವಾಗಿರೋ ಗಣೇಶನ ತಂದಿಡ್ತಿರುವಂತಹ ಸ್ವಯಂ ಸೇವಾ ಸಂಘಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.